ಬಾಳೆಹೊನ್ನೂರಿಗೆ ಬರ್ತಾ ಇದ್ದಂಗೆ ಇವತ್ತು ಭಾನುವಾರ ಒಂದು ಡಿಫ್ರೆಂಟ್ ಆದಂಥ ವಾತಾವರಣ ಸೃಷ್ಟಿಯಾಗಿದೆ. ಯಾಕೆ ಅಂತಂದರೆ ಮಾಮೂಲಿ ಮಾರ್ಕೆಟ್ ಏನಿತ್ತು, ಹಾಂ ಒಂದು ಡಿಫ್ರೆಂಟ್ ಆದಂಥ ವಾತಾವರಣ ಬಾಳೆಹೊನ್ನೂರಿನಲ್ಲಿ ಕಾಣಿಸ್ತಾ ಇದೆ. ಏನಕ್ಕೆ ಅಂತಂದರೆ ಮಾರ್ಕೆಟ್ ಈ ಭಾಗದಲ್ಲಿ ಆಗಿದೆ. ಬಾಳೆಹೊನ್ನೂರು ಮಾರ್ಕೆಟು ಈ ಭಾಗದಲ್ಲಿ ಆಗಿರುವಂಥದ್ದು. ಎಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮುಂದ್ಗಡೆ ಅಥವಾ ರಸ್ತೆಯ ಎರಡು ಬದಿಗಳಲ್ಲಿ ಆಚೆ ಈಚೆ ಇವತ್ತು ಫುಲ್ಲು ವ್ಯಾಪಾರ. ಬಾಳೆಹೊನ್ನೂರನ್ನ ಈ ರೀತಿಯಾಗಿ ನೋಡಿದ್ದು ಬಹಳ ಕಡಿಮೆ. ಹೌದು, ಬಾಳೆಹೊನ್ನೂರನ್ನ ನಾವು ಈ ಥರ ನೋಡಿದ್ದು ಬಹಳ ಕಡಿಮೆ. ಎಲ್ಲ ತರಕಾರಿ ಏನೇನು ಬೇಕು ಎಲ್ಲ ವಸ್ತುಗಳು. ಇಷ್ಟು ದಿನ ಏನಾಗ್ತಿತ್ತು ಅಂದರೆ ಮಾರ್ಕೆಟ್ ಕೆಳಗೆ ಅದೊಂದು ಒಂದು ಬದಿಯಲ್ಲಿ ಒಂದು ಮೂಲೆಯಲ್ಲಿ ಇದ್ದಿದ್ದರಿಂದ ನಮಗೆ ಸಾಧಾರಣವಾಗಿ ಕಾಣಕ್ಕೆ ಸಿಗ್ತಾ ಇದ್ದಿಲ್ಲ. ಆದರೆ ಈ ಒಂದು ರಸ್ತೆ ಬದಿಯಲ್ಲಿ ಹಾಕಿರೋದ್ರಿಂದ ಜಾತ್ರೆ ಆದಂಗೆ ಆಗಿದೆ ಬಾಳೆಹೊನ್ನೂರಿನಲ್ಲಿ ನೋಡಿ, ಎರಡೂ ಬದಿಯಲ್ಲಿ. ಮತ್ತು ಇನ್ನೊಂದು ನಮ್ಮ ಬಾಳೆಹೊನ್ನೂರು ಮಾರ್ಕೆಟ್ ಬಹಳ ಹಳೆಯ ಮಾರ್ಕೆಟು. ಆಮೇಲೆ ಹ್ಞೂ ಎಲ್ಲರೂ ಸಿಗ್ತಾರೆ ಇವತ್ತು ಬಾಳೆಹೊನ್ನೂರು ಮಾರ್ಕೆಟಿಗೆ ಬಂದುಬಿಟ್ರೆ. ಮೂಲೆ ಮೂಲೆ ಯಾವ್ಯಾವ ಹಳ್ಳಿಲಿದ್ದಾರೆ ಎಲ್ಲರೂ ಒಂದು ಮಾರ್ಕೆಟ್ ಮೀಟಿಂಗ್ ಪ್ಲೇಸ್ ಆಗಿಬಿಡುತ್ತೆ. ಒಂದು ಸರಿ ಸಿಕ್ಕಾಗ ಬ್ಯಾಗಲ್ಲಿ ನೋಡಿ ಈ ಥರ ತೋರಿಸ್ತೀನಿ, ಎಲ್ಲರೂ ಒಂದೊಂದು ಬ್ಯಾಗ್ ತಂದಿರ್ತಾರೆ. ನೀವೆಲ್ಲ ಕೆಲವು ಭಾಗಗಳಲ್ಲಿ ಬ್ಯಾಗೆಲ್ಲ ತೊಗೊಂಬರಲ್ಲ, ಆದರೆ ನಮ್ಮ ಈ ಒಂದು ಮಾರ್ಕೆಟಿಗೆ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಇದೆ. ಹೆಚ್ಚಾಗಿ ಜನ ನೋಡಿ ಎಲ್ಲರೂ, ನಾನು ತೋರಿಸ್ತೀನಿ, ಎಲ್ಲರ ಕೈಯಲ್ಲಿ ಒಂದೊಂದು ಬ್ಯಾಗ್ ಇರುತ್ತೆ. ಅದು ತರಕಾರಿ ತರಬೇಕಾದ್ರೆ ತೊಗೊಂಬರ್ತಾರೆ. ಯಾಕಂದರೆ ಇನ್ನೂ ಒಂದು ಕಾರಣ ಇದೆ, ಪ್ಲಾಸ್ಟಿಕ್ಕಲ್ಲಿ ಏನಾದರೂ ನೀವು ತರಕಾರಿಗಳನ್ನು ಹಾಕೊಂಡು ಹೋದರೆ ಕೆಲವು ವಸ್ತುಗಳು ಚುಚ್ಚುವಂಥ ಈ ನುಗ್ಗೆ ಅಂಥವೆಲ್ಲ ವಸ್ತುಗಳೇನಾಗುತ್ತೆ, ಚುಚ್ಚಿಬಿಟ್ಟು ತೂತಾಗ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ಒಳ್ಳೆ ಗಟ್ಟಿ ಬ್ಯಾಗ್ ತೊಗೊಂಬರ್ತಾರೆ. ನಾನು ತೋರಿಸ್ತೀನಿ ಮುಂದೆ ನೋಡಿ, ಇವ್ರ ಕೈಲಿದೆ, ಹಾಗೆ ಇವ್ರ ಕೈಲಿ ಕೂಡ ಇದೆ. ಹಾಂ, ಎಲ್ಲ ರೀತಿಯಾದಂಥ ವಸ್ತುಗಳು ಸಿಗುತ್ತೆ. ಇನ್ನೊಂದು ಬಾಳೆಹೊನ್ನೂರು ಮಾರ್ಕೆಟಿನ ಬಗ್ಗೆ ಹೇಳ್ತಿದ್ದೆ, ತುಂಬ ಹಳೆಯ ಮಾರ್ಕೆಟು ಮತ್ತು ಎಲ್ಲ ವಸ್ತುಗಳು ಫ್ರೆಶ್ ಆಗಿ ಸಿಗುವಂಥದ್ದು. ಸ್ಪೆಷಲಿ ಬಾಳೆಹೊನ್ನೂರಲ್ಲಿ ತರಕಾರಿಗಳು ತುಂಬ ಚೆನ್ನಾಗಿ ಸಿಗುತ್ತೆ. ನಾನು ಈ ವಿಷಯ ನನಗೆ ಗೊತ್ತಿದ್ದಿಲ್ಲ. ನಮ್ಮ ಸುತ್ತಮುತ್ತ ಎಲ್ಲಿ ಒಳ್ಳೆ ತರಕಾರಿ ಸಿಗುತ್ತೆ ಅಂತ ನಾವು ನೋಡ್ತಾ ಹೋದರೆ ಖಂಡಿತವಾಗಿಯೂ ಬಾಳೆಹೊನ್ನೂರಿನಲ್ಲಿ ತರಕಾರಿ ಕಡಿಮೆ ರೇಟು ಮತ್ತು ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಸಿಗುತ್ತೆ ನಿಮಗೆ. ಯಾವ ಕಾರಣಕ್ಕೆ ಅಂತ ಹೇಳಿದರೆ, ಒಂದು ಚಿಕ್ಕಮಗಳೂರು ಮಾರ್ಕೆಟ್ ಎ ಪಿ ಎಮ್ ಸಿ ಹತ್ತಿರ ಇದೆ. ಅದು ಬಿಟ್ಟರೆ ಶಿವಮೊಗ್ಗ, ಎರಡು ಎರಡರ ಮಧ್ಯೆ ನಮಗೆ ಹತ್ತಿರ ಆಗೋದ್ರಿಂದ ಆ, ಒಂದೂವರೆ ಎರಡು ಗಂಟೆ ಜರ್ನಿ, ಇಲ್ಲಿಗೆ ಒಂದು ಗಂಟೆ ಜರ್ನಿ, ಶಿವಮೊಗ್ಗಕ್ಕೆ ಒಂದು ಎರಡು ಎರಡು ಗಂಟೆ ಜರ್ನಿ ಅಂತ ಅಂದ್ಕೊಳ್ಳೋಣ. ಆ ಕಾರಣದಿಂದ ಆ ಕಾರಣದಿಂದಾಗಿ ನಮಗೆ ತರಕಾರಿ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗ್ತಾ ಹೋಗುತ್ತೆ ಮತ್ತು ಫ್ರೆಶ್ ಆಗಿರುತ್ತೆ. ಓಕೆ, ಇದಿಷ್ಟು ಮಾಹಿತಿ. ಬಾಳೆಹೊನ್ನೂರು ಒಟ್ಟಿನಲ್ಲಿ ಜಿಗ ಜಿಗ ಆಗಿದೆ ಅಂತ ಹೇಳ್ತಾ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ.